ನಮಸ್ಕಾರ ಸ್ನೇಹಿತರೆ, ತುಮಕೂರು ಜಿಲ್ಲೆ ಇಬ್ಬಾಗ ಆಗಬಹುದು ಎಂಬ ಚರ್ಚೆ ಇದ್ದಿರುವ ಈ ಸಂದರ್ಭದಲ್ಲಿ ರಚನೆಯಾಗುವ ಹೊಸ ಜಿಲ್ಲೆಗೆ ಜಿಲ್ಲಾ ಕೇಂದ್ರವಾಗಲು ಅತ್ಯಂತ ಸೂಕ್ತ ನಗರ ಅಂದ್ರೆ ಅದು ಸಿರಾನಗರ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಈಗಾಗಲೇ ನಾವು ಯಾಕೆ ಸಿರಾನಗರವೇ ಜಿಲ್ಲಾ ಕೇಂದ್ರ ಆಗಬೇಕು, ಈ ನಗರಕ್ಕೆ ಇರುವ ಅರ್ಹತೆಗಳು ಏನು ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಸಿರಾ ಜಿಲ್ಲಾ ಕೇಂದ್ರ ಆದ ಮೇಲೆ ಹೇಗಿರಲಿದೆ, ಯಾವೆಲ್ಲ ಬದಲಾವಣೆಗಳು ಆಗಲಿವೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಯಾವೆಲ್ಲ ತಾಲೂಕುಗಳು ಸಿರಾ ಜಿಲ್ಲೆಗೆ ಸೇರಲಿವೆ ಅಂತ ನೋಡೋದಾದ್ರೆ ಚಿಕ್ಕನಾಯಕನಹಳ್ಳಿ ತಾಲೂಕು, Sira ತಾಲೂಕು, ಮಧುಗಿರಿ ಹಾಗೂ ಪಾವಗಡ ತಾಲೂಕುಗಳು ಸಿರಾ ಜಿಲ್ಲೆಗೆ ಸೇರುವ ಸಂಭವವಿದೆ. ಇವಷ್ಟೇ ಅಲ್ಲದೆ ಹೊಸದಾಗಿ ಹುಳಿಯಾರು ತಾಲೂಕು ಹಾಗೂ Chitradurga ಜಿಲ್ಲೆಗೆ ಸೇರಿರುವ ಧರಂಪುರ ಹೋಬಳಿಯನ್ನು ಸಿರಾ ಜಿಲ್ಲೆಗೆ ಸೇರಿಸಿ ಹೊಸ ತಾಲೂಕು ರಚನೆ ಮಾಡುವ ಸಂಭವವೂ ಇದೆ. ಇರಲಿ, ಅದಿನ್ನೂ ದೂರದ ವಿಚಾರ. ಸದ್ಯ ನಾಲ್ಕು ತಾಲೂಕುಗಳು ಅಂದ್ರೆ ಸಿರಾ, ಚಿಕ್ಕನಾಯಕನಹಳ್ಳಿ, ಪಾವಗಡ ಹಾಗೂ ಮಧುಗಿರಿಯನ್ನು ಒಳಗೊಂಡ ಸಿರಾ ಜಿಲ್ಲೆಯ ಬಗ್ಗೆ ನೋಡ್ತಾ ಹೋಗೋಣ. ವಿಸ್ತೀರ್ಣದಲ್ಲಿ ಹದಿನೆಂಟನೇ ಸ್ಥಾನ. ಪ್ರಸ್ತುತ ತುಮಕೂರು ಜಿಲ್ಲೆ ವಿಸ್ತೀರ್ಣದಲ್ಲಿ ಮೂರನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಇದು ಇಬ್ಬಾಗ ಆದಲ್ಲಿ ಮೂರನೇ ಸ್ಥಾನದಿಂದ ಕುಸಿದು ಹದಿನಾರನೇ ಸ್ಥಾನ ಪಡ್ಕೊಳ್ಳುತ್ತೆ. ಹೊಸ ಸಿರಾ ಜಿಲ್ಲೆ ಐದು ಸಾವಿರದ ನೂರ ಐವತ್ತೈದು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿರಲಿದ್ದು ಹದಿನೆಂಟನೇ ಅತಿ ದೊಡ್ಡ ಜಿಲ್ಲೆಯಾಗಿರಲಿದೆ. ಜನಸಂಖ್ಯೆಯಲ್ಲಿ ನಾಲ್ಕನೇ ಅತಿ ಚಿಕ್ಕ ಜಿಲ್ಲೆ. ಪ್ರಸ್ತುತ ನಮ್ಮ ತುಮಕೂರು ಜಿಲ್ಲೆ ಜನಸಂಖ್ಯೆಯಲ್ಲಿ ನಾಲ್ಕನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಇಬ್ಬಾಗ ಆದರೆ ನಾಲ್ಕನೇ ಸ್ಥಾನದಿಂದ ಕುಸಿದು ಹದಿನಾರನೇ ಸ್ಥಾನ ಪಡ್ಕೊಳ್ಳುತ್ತೆ. ಹೊಸದಾಗಿ ರಚನೆಯಾಗುವ ಸಿರಾ ಜಿಲ್ಲೆ ಹತ್ತು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ನಲವತ್ತೆಂಟು ಜನಸಂಖ್ಯೆಯನ್ನು ಹೊಂದಿರಲಿದ್ದು ಅದರಲ್ಲಿ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಹನ್ನೊಂದು ಪುರುಷರು, ಐದು ಲಕ್ಷದ ಹದಿನಾರು ಸಾವಿರದ ಮೂವತ್ತೇಳು ಮಹಿಳೆಯರು ಇರಲಿದ್ದಾರೆ. ಕೊಡಗು, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರವನ್ನು ಬಿಟ್ಟರೆ ಜನಸಂಖ್ಯೆಯಲ್ಲಿ ನಾಲ್ಕನೇ ಅತಿ ಚಿಕ್ಕ ಜಿಲ್ಲೆಯಾಗಿರಲಿದೆ. ಇನ್ನು ಯಾವ ಧರ್ಮದವರ ಸಂಖ್ಯೆ ಎಷ್ಟು ಇರಲಿದೆ ಅಂತ ನೋಡೋದಾದ್ರೆ ಹಿಂದೂಗಳು ಒಂಬತ್ತು ಲಕ್ಷದ ಅರವತ್ತೇಳು ಸಾವಿರದ ಎಂಟುನೂರ ಅರವತ್ತೆಂಟು, ಮುಸ್ಲಿಮರು ಅರವತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತು, ಕ್ರೈಸ್ತರು ಒಂಬೈನೂರ ನಲವತ್ತು, ನಾಸ್ತಿಕರು ಎಂಟುನೂರ ಎಪ್ಪತ್ತಾರು, ಜೈನರು ಐನೂರ ಎಪ್ಪತ್ತೊಂಬತ್ತು, ಸಿಖ್ಖರು ನೂರ ಇಪ್ಪತ್ತೆಂಟು, ಬುದ್ಧರು ಮೂವತ್ತೊಂದು, ಇನ್ನು ಇತರೆ ಧರ್ಮದವರು ಮೂವತ್ತಾರು ಜನ ಇರಲಿದ್ದಾರೆ. ಶೇಕಡಾವಾರು ಜನಸಂಖ್ಯೆ ನೋಡೋದಾದ್ರೆ ತೊಂಬತ್ಮೂರು ಪಾಯಿಂಟ್ ಒಂದು ಆರರಷ್ಟು ಹಿಂದೂಗಳು, ಆರು ಪಾಯಿಂಟ್ ಐದು ಒಂಬತ್ತರಷ್ಟು ಮುಸ್ಲಿಮರು ಇರಲಿದ್ದಾರೆ. ಇವೆರಡೂ ಧರ್ಮಗಳು ಸೇರಿಯೇ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಜನಸಂಖ್ಯೆ ಇರಲಿದ್ದಾರೆ. ಇನ್ನು ಮಿಕ್ಕ ಕೇವಲ ಸೊನ್ನೆ ಪಾಯಿಂಟ್ ಮೂರು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಹಿಂದೂ, ಮುಸ್ಲಿಂ ಹೊರತುಪಡಿಸಿದ ಎಲ್ಲ ಧರ್ಮಗಳು ಹಾಗೂ ನಾಸ್ತಿಕರು ಇರಲಿದ್ದಾರೆ. ಹೊಸದಾಗಿ ರಚನೆಯಾಗುವ ಸಿರಾ ಜಿಲ್ಲೆಯಲ್ಲಿ ಐದು ನಗರಗಳು, ಒಂಬೈನೂರ ಐವತ್ತೇಳು ಹಳ್ಳಿಗಳು, ನೂರ ನಲವತ್ತೆರಡು ಗ್ರಾಮ ಪಂಚಾಯಿತಿಗಳು, ನಾಲ್ಕು ತಾಲೂಕು ಪಂಚಾಯಿತಿಗಳು, ಒಂದು ನಗರಸಭೆ, ಮೂರು ಪುರಸಭೆ, ಒಂದು ಪಟ್ಟಣ ಪಂಚಾಯಿತಿ ಹಾಗೂ ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರಲಿದೆ. ಇನ್ನು ಸಿರಾ ಜಿಲ್ಲೆ ಯಾವೆಲ್ಲ ಜಿಲ್ಲೆಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳಲಿದೆ ಅಂತ ನೋಡೋದಾದರೆ Chitradurga, ತುಮಕೂರು, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಹಾಸನ ಹಾಗೂ ಆಂಧ್ರ ಪ್ರದೇಶ ರಾಜ್ಯದೊಂದಿಗೆ ನಮ್ಮ ಸಿರಾ ಜಿಲ್ಲೆ ಗಡಿಯನ್ನು ಹಂಚಿಕೊಳ್ಳಲಿದೆ. ಇನ್ನು ಹೊಸ ಜಿಲ್ಲೆಗೆ ಅವಶ್ಯಕವಾದ ಹೊಸದಾಗಿ ಸ್ಥಾಪನೆ ಆಗಬಹುದಾದ ಕಚೇರಿಗಳು, ಮೂಲಭೂತ ಸೌಕರ್ಯಗಳು, ಸರ್ಕಾರಿ ಸೇವೆಗಳು ಯಾವ್ಯಾವು ಅಂತ ನೋಡೋದಾದರೆ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ಜಿಲ್ಲಾ ಪಂಚಾಯತ್ ಕಚೇರಿ. ಈಗಾಗಲೇ ಅಸ್ತಿತ್ವದಲ್ಲಿರುವ ತಾಲೂಕು ಆಡಳಿತ ಕೇಂದ್ರವಾಗಿರುವ ಮಿನಿ ವಿಧಾನಸೌಧದ ಆವರಣದಲ್ಲೇ ಸಾಕಷ್ಟು ಜಾಗವಿರುವುದರಿಂದ ಅಲ್ಲಿಯೇ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಹಾಗೂ ಜಿಲ್ಲಾ ಪಂಚಾಯತ್ ಪ್ರಾರಂಭವಾದರೆ ಉತ್ತಮ. ಹಾಗೂ ಒಂದೇ ಸ್ಥಳದಲ್ಲಿ ಎಲ್ಲ ಸರ್ಕಾರಿ ಸೇವೆಗಳು ದೊರೆತರೆ ಜನರಿಗೂ ಅನುಕೂಲ. ಇನ್ನು ಜಿಲ್ಲಾಸ್ಪತ್ರೆ, ಈಗಾಗಲೇ ಅಸ್ತಿತ್ವದಲ್ಲಿರುವ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯನ್ನು ಅತ್ಯಾಧುನಿಕ ಸೌಲಭ್ಯಗಳಿಂದ, ಉಪಕರಣಗಳಿಂದ ಮೇಲ್ದರ್ಜೆಗೆ ಏರಿಸಿ ಆರೋಗ್ಯ ಮೂಲಸೌಕರ್ಯವನ್ನು ಕೊಟ್ಟರೆ ಇದನ್ನೇ ಜಿಲ್ಲಾಸ್ಪತ್ರೆಯಾಗಿ ಮಾರ್ಪಾಟು ಮಾಡಬಹುದು. ಸಾರಿಗೆ ಸೌಲಭ್ಯ, ಈಗಾಗಲೇ ಸಿರಾದಲ್ಲಿ ಸುಸಜ್ಜಿತ ಹೊಸ ಬಸ್ ನಿಲ್ದಾಣದ ನಿರ್ಮಾಣ ಆಗಿದೆ. ರಾಜ್ಯ ಹಾಗೂ ಅಂತಾರಾಜ್ಯ ಸಂಪರ್ಕಿಸುವ ನೂರಾರು ಬಸ್ಸುಗಳು ಓಡಾಟ ನಡೆಸ್ತಾ ಇವೆ. ಆದರೆ ಅನ್ಯ ತಾಲೂಕುಗಳಿಗೆ ಬಸ್ ಸಂಪರ್ಕ ಕಡಿಮೆ. ಸಿರಾ ಜಿಲ್ಲಾ ಕೇಂದ್ರವಾದಲ್ಲಿ ಬೇರೆ ತಾಲೂಕಿಂದ ಬರುವ ಜನರ ಸಂಖ್ಯೆಯು ಹೆಚ್ಚಾಗಲಿದೆ. ಹಾಗಾಗಿ ಅನ್ಯ ತಾಲೂಕುಗಳಾದ ಮಧುಗಿರಿ, ಚಿಕ್ಕನಾಯಕನಹಳ್ಳಿ ಹಾಗೂ ಪಾವಗಡಕ್ಕೆ ಬಸ್ ಸಂಪರ್ಕ ಹೆಚ್ಚಾಗಬೇಕಿದೆ. ವಿಮಾನ ನಿಲ್ದಾಣ, ಸರ್ಕಾರದ ಮಟ್ಟದಲ್ಲಿ ತುಮಕೂರು ಜಿಲ್ಲೆಗೆ ವಿಮಾನ ನಿಲ್ದಾಣ ಮಾಡುವ ಯೋಚನೆ ನಡೀತಾ ಇರೋದು ಈಗಾಗಲೇ ಎಲ್ಲರಿಗೂ ತಿಳಿದಿರುವ ವಿಷಯ. ರಾಷ್ಟ್ರೀಯ ಹೆದ್ದಾರಿಗಳು ಇರುವ ಕಾರಣ ಸಿರಾ ನಗರದ ಬಳಿಯೇ ವಿಮಾನ ನಿಲ್ದಾಣ ನಿರ್ಮಾಣವಾಗುವುದು ಉತ್ತಮ. ಇನ್ನು ಸಿರಾ ಜಿಲ್ಲಾ ಕೇಂದ್ರ ಮಾಡಿದಲ್ಲಿ ಇಲ್ಲಿಯೇ ಏರ್ಪೋರ್ಟ್ ಆಗುವುದು ಬಹುತೇಕ ಖಚಿತವಾದಂತೆ. ಇನ್ನು ನಿಮ್ಮ ಪ್ರಕಾರ ಭವಿಷ್ಯದ ಸಿರಾ ಜಿಲ್ಲೆ ಹೇಗಿರಲಿದೆ ಅಂತ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.